ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ಖರೀದಿಸಿದ ರೈತರು. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ಖರೀದಿಸಿದ ರೈತರು. ಕಳೆದ 2-3 ದಿನಗಳಿಂದ ಉತ್ತಮ ಮಳೆ ಸುರಿದಿದ್ದು ಬಿತ್ತನೆ ಮಾಡಲು ಉತ್ತಮ ಹದ ಇದೆ. ಹೆಚ್ಚಿನ ಕೌಂಟರ್ ತೆರೆದು ಬೀಜ ವಿತರಣೆ ಮಾಡಬೇಕು ಹಾಗೂ ರೈತರು ಸರತಿ ಸಾಲಿನಲ್ಲಿ ನಿಂತು ಬೀಜ ಖರೀದಿ ಮಾಡಬೇಕೆಂದು ಕೃಷಿ ಅಧಿಕಾರಿಯಾದ ಶ್ರೀಧರ್ ಅವರು ನಮ್ಮ ಮಾಧ್ಯಮದವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರೈತರನ್ನ ಮಾತನಾಡಿಸೋಣ ಬನ್ನಿ.
2024-25ನೇ ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣಾ ಕಾರ್ಯಕ್ರಮ ರೈತ ಸಂಪರ್ಕ ಕೇಂದ್ರ ಶಿಗ್ಗಾಂವ್ನಲ್ಲಿ ಈಗಾಗಲೇ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಈಗ ನಮ್ಮಲ್ಲಿ ಯಾವುದೇ ರೀತಿಯ ಬಿತ್ತನೆ ಬೀಜಕ್ಕೆ ಕೊರತೆ ಇರುವುದಿಲ್ಲ. ಹಾಲಿ ನಮ್ಮಲ್ಲಿ 600 ಕ್ವಿಂಟಲ್ ಸೋಯಾಬೀನ್ ಸ್ಟಾಕ್ ಇದೆ. ಆಮೇಲೆ 180 ಕ್ವಿಂಟಲ್ ಗೋವಿನ ಜೋಳ ಸ್ಟಾಕ್ ಅದ. ಈವನ್ ಶೇಂಗಾ ಕೂಡ ನಮ್ಮಲ್ಲಿ GPBD 4 ತಳಿ ನಮ್ಮಲ್ಲಿ ಲಭ್ಯವಿರುತ್ತದೆ. ಗೊಬ್ಬರ ನಾವು ಅಲ್ಲಿ ನಮ್ಮಲ್ಲಿ ವಿತರಣೆ ಮಾಡುವುದಿಲ್ಲ, ಹೊರಗಡೆ ಮಾರಾಟಗಾರರಿಂದ ಖರೀದಿ ಮಾಡಬೇಕು ಅವರು. ತೊಗರಿ ಬೀಜ ಬಂದಿದೆ, ಅದು ಕೂಡ ನಮ್ಮಲ್ಲಿ ಸ್ಟಾಕ್ ಇದೆ, ಅದನ್ನು ಕೊಡ್ತೇವೆ. ಗೊಬ್ಬರ ವಿತರಣೆ ಮಾಡೋಕ್ಕೆ ನಮಗೆ ಅವಕಾಶ ಇಲ್ಲ. ನಮ್ಮಲ್ಲಿ ಒಂದು ಲಘು ಪೋಷಕಾಂಶಗಳು ಮಾತ್ರ ನಾವು ಕೊಡ್ತೇವೆ. ಜಿಂಕು, ಬೋರಾನು ಇವನ್ನ ಮಾತ್ರ ನಾವು ಕೊಡ್ತೇವೆ. ಇಲ್ಲ, ನಮ್ಮ ರೈತ ಸಂಪರ್ಕ ಕೇಂದ್ರ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ತೊಂದರೆ ಅನಾನುಕೂಲತೆ ಯಾರಿಗೂ ಮಾಡಿಲ್ಲ, ಆಗಿಲ್ಲ.
ಸರ್, ಪ್ರತಿ ವರ್ಷ ಈ ರೈತರಿಗೆ ತಮ್ಮ ಕಡೆಯಿಂದ ಎಷ್ಟು ಬೀಜಗಳನ್ನು ಖರೀದಿ?
ನಮ್ಮಲ್ಲಿ ವರ್ಷಾನುವರ್ಷ 2023-24ನೇ ಸಾಲಿನಲ್ಲಿ 1500 ಕ್ವಿಂಟಲ್ ಸೋಯಾಬೀನ್ ಮಾರಾಟ ಆಗಿದೆ. 380 ಕ್ವಿಂಟಲ್ ಗೋವಿನ ಜೋಳ ಮಾರಾಟ ಆಗಿದೆ. 160 ಕ್ವಿಂಟಲ್ ಶೇಂಗಾ ಮಾರಾಟ ಆಗಿದೆ. ಆಮೇಲೆ ತೊಗರಿ ಮತ್ತು ಹೆಸರು ಏನದಲ್ಲ ಕಡಿಮೆ ಪ್ರಮಾಣದಲ್ಲಿರ್ತದೆ, 20 ಕ್ವಿಂಟಲ್ 25 ಕ್ವಿಂಟಲ್ ಅಷ್ಟೇ ಆಗುತ್ತೆ ನಮ್ಮಲ್ಲಿ ಎರಡೂ ಸೇರಿ. ರೈತರು ನಮ್ಮ ರೈತ ಸಂಪರ್ಕ ಕೇಂದ್ರಕ್ಕೆ ಬರುವಾಗ ಅವರು ಮೊದಲನೇದಾಗಿ ಆಧಾರ್ ಕಾರ್ಡ್ ಅಥವಾ FID ಪ್ರತಿ, ಆಮೇಲೆ ಸಂಬಂಧಪಟ್ಟ ಉತ್ತಾರ. ಇದು ಜನರಲ್ ರೈತರಿಗೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ರೈತರಿಗೆ ಏನು ಮಾಡಬೇಕು, ಆಧಾರ್ ಕಾರ್ಡು, ಹೊಲದ ಉತ್ತಾರ ಜೊತೆಗೆ ಜಾತಿ ಸರ್ಟಿಫಿಕೇಟ್ ತರಬೇಕು, ಜೆರಾಕ್ಸ್ ಪ್ರತಿ ತರಬೇಕು ನಮ್ಮಲ್ಲಿ ಬರುವಾಗ.
ಎಕರೆಗೆ ಎಷ್ಟು ಕೊಡೋದು?
ಎಕರೆಗೆ ಒಂದು ಗೋವಿನ ಜೋಳ ಆದರೆ ಎಕರೆಗೆ 2 ಪ್ಯಾಕೆಟ್ ಅದ, ಸೋಯಾಬೀನ್ ಎಕರೆಗೆ 1 ಪ್ಯಾಕೆಟ್ ಅದ, ಶೇಂಗಾ ಎಕರೆಗೆ 2 ಪ್ಯಾಕೆಟ್ ಅಂತ ವಿತರಣೆ ಮಾಡ್ತೀವಿ. ನನ್ನ ಹೆಸರು ಶ್ರೀಧರ್ ದಾಸರ, ಕೃಷಿ ಅಧಿಕಾರಿ, ರೈತ ಸಂಪರ್ಕ ಕೇಂದ್ರ ಶಿಗ್ಗಾಂವ್.
ನಮ್ಮ ಹೆಸರು ಮಂಜುನಾಥ ಹಾವೇರಿ ಅಂತೇಳಿ, ಶಿಗ್ಗಾಂವ್ ತಾಲೂಕಾ ರೈತರು. ಶಿಗ್ಗಾಂವ್ ತಾಲೂಕು ರೈತ ಸಂಪರ್ಕ ಕೇಂದ್ರದಲ್ಲಿ ಆಲ್ಮೋಸ್ಟು ಸೋಯಾಬೀನು ಮತ್ತು ಗೋವಿನ ಜೋಳ, ಶೇಂಗಾ ಬೀಜವನ್ನು ಯಾವುದು ಕೊರತೆ ಇಲ್ದಂಗೆ ಅಧಿಕಾರಿಗಳು ಯಾವುದು ತಂಟೆ ತಕರಾರು ಇಲ್ದಂಗೆ ಕಾನೂನುಬದ್ಧವಾಗಿ ಸಮೂಹಕವಾಗಿ ಪೂರೈಕೆ ಮಾಡ್ತಾಯಿದ್ದಾರೆ. ಎಲ್ಲ ರೈತರು ಅನುಕೂಲಕರವಾಗಿ ಕ್ಯೂನಲ್ಲಿ ನಿಂತ್ಕೊಂಡು ಸರಿಯಾಗಿ ಒಯ್ತಾ ಇದ್ದಾರೆ. ಇಲ್ಲಿ ಬೀಜಗಳು ಯಾವುದು ಕೊರತೆ ಇಲ್ದಂಗೆ ಅಧಿಕಾರಿಗಳು ತರಿಸ್ತಾ ಇದ್ದಾರೆ, ತರಿಸಿ ಬೀಜವನ್ನು ಪೂರೈಕೆ ಮಾಡ್ತಾ ಇದ್ದಾರೆ ರೈತರಿಗೆ. ಆ ಗುಣಮಟ್ಟ ಎಲ್ಲನೂ ಅವರು ಜರ್ಮಿಷನ್ ಹಾಕಿಬಿಟ್ಟು ಗುಣಮಟ್ಟ ಚೆಕ್ ಮಾಡಿ ಬೀಜವನ್ನು ಹಂಚ್ತಿದ್ದಾರೆ. ಅದರಲ್ಲಿ ಕಳಪೆ ಬೀಜಗಳು ಯಾವುದೂ ಬಂದಿಲ್ಲ. ಒಳ್ಳೆಯ ಬೀಜವನ್ನು ತರಿಸಿ ಮಾರಾಟವನ್ನು ಮಾಡ್ತಾ ಇದ್ದಾರೆ.
Dharwadkar Lawn Function Hall for Selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.